ಶ್ರೀ ರಾಮ ಮಂದಿರ ಹನುಮ ಬೆಳ್ಳಿ ರಥಕ್ಕೆ ಮೋಟಗಾನಹಳ್ಳಿ ಗ್ರಾಮದಲ್ಲಿ ಅದ್ದೂರಿ ಸ್ವಾಗತ. ಹೌದು ವೀಕ್ಷಕರೇ, ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಮೋಟಗಾನಹಳ್ಳಿ ಗ್ರಾಮದಲ್ಲಿ ಅಯೋಧ್ಯೆ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ ಕೈಗೊಳ್ಳಲಿರುವ ಈ ಸುಸಂದರ್ಭದಲ್ಲಿ ರಾಜ್ಯವ್ಯಾಪ್ತಿ ರಾಮ ಮಂದಿರ ಹನುಮನ ಬೆಳ್ಳಿ ರಥ ಸಂಚರಿಸುತ್ತಿದ್ದು, ಈ ರಥವು ಭಾನುವಾರ ಸಾಯಂಕಾಲ 5 ಗಂಟೆಗೆ ಮೋಟಗಾನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಬಿಜೆಪಿ ಮುಖಂಡರು ಮತ್ತು ಗ್ರಾಮಸ್ಥರು ವಿವಿಧ ಕಲಾ ತಂಡಗಳೊಂದಿಗೆ ಅದ್ದೂರಿಯಾಗಿ ಸ್ವಾಗತಿಸಿದರು. ಮೋಟಗಾನಹಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೆಳ್ಳಿ ರಥ ಸಂಚರಿಸಿದ್ದು, ನೂರಾರು ಮಹಿಳೆಯರು ಕಳಸವನ್ನು ಹೊತ್ತು ಮೆರವಣಿಗೆಯ ಉದ್ದಕ್ಕೂ ಸಾಗಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಎಂಟಿಸಿ ನಿರ್ದೇಶಕ ಬೃಂಗೇಶ್, ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಂಆರ್ ಶಿವಕುಮಾರ್, ಉಪಾಧ್ಯಕ್ಷರಾದ ವಂದನಾ ಮಹೇಶ್, ಬಿಜೆಪಿ ಮುಖಂಡರಾದ ಆರ್ ರೇಣುಕಾ ಪ್ರಸಾದ್, ಎಂಡಿ ಮಹೇಶ್, ಎಂಆರ್ ರೇಣುಕಪ್ಪ, ಮಹದೇವಯ್ಯ, ನೀಲಕಂಠ, ಸೋಲೂರು ಉಮೇಶ್, ರಾಜನಪಾಳ್ಯ ಪ್ರಕಾಶ್, ರಾಜನ್ಪಾಳ್ಯ ನಾಗರಾಜು ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ನೂರಾರು ಮಹಿಳೆಯರು ಉಪಸ್ಥಿತರಿದ್ದರು.
ಇದೇ ತಿಂಗಳ 22ನೇ ತಾರೀಕು, ಜನವರಿ 22ನೇ ತಾರೀಕಿನಲ್ಲಿ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಆ ದಿನದ ಒಳಗಾಗಿ ತಮ್ಮೆಲ್ಲರ ಮನೆ ಬಾಗಿಲಿಗೆ ಪವಿತ್ರವಾದ ಮಂತ್ರಾಕ್ಷತೆ, ರಾಮನ ಫೋಟೋ ಹಾಗೆ ಒಂದು ಕರಪತ್ರ ಎಲ್ಲರ ಮನೆ ಬಾಗಿಲಿಗೆ ನಮ್ಮ ರಾಮ ಭಕ್ತರು ತಲುಪಿಸ್ತಾರೆ. ಅದೇ ರೀತಿ ಅವತ್ತೇನು ಪ್ರಾಣ ಪ್ರತಿಷ್ಠಾಪನೆ ಆಗೋ ಸಮಯ 10ರಿಂದ 12 ಗಂಟೆಯ ಒಳಗೆ, ಆ ಒಂದು ಸಮಯದಲ್ಲಿ ತಾವೆಲ್ಲರ ಮಂತ್ರಾಕ್ಷತೆಯನ್ನ ತಮ್ಮ ದೇವರ ಮನೆಯಲ್ಲಿ ಇಟ್ಟು ಅವತ್ತು ಮಾಟ್ಗಾನಹಳ್ಳಿಯಲ್ಲಿ ಎಷ್ಟು ದೇವಸ್ಥಾನಗಳಿವೆ ಅಷ್ಟು ದೇವಸ್ಥಾನಗಳಲ್ಲಿ ಬಹಳ ಅದ್ದೂರಿಯಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದು ತಮ್ಮ ಮನೆಯ ಕೋಣೆ.
ಇವತ್ತು ನಾವು ಅಯೋಧ್ಯೆಯಲ್ಲಿ ನಡ್ತಕ್ಕಂಥ ಜನವರಿ 22ಕ್ಕೆ ಒಂದು ರಾಮ ಮಂದಿರವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಒಂದು ಸಲುವಾಗಿ ನಮಗೆ ಅಯೋಧ್ಯೆಯಿಂದ ಮಂತ್ರಾಕ್ಷತೆ ಬಂದಿರೋದ್ರಿಂದ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಸೋಲೂರು ಹೋಬಳಿಲಿ ಇವತ್ತು ಅದ್ಧೂರಿಯಾಗಿ ಎಲ್ಲ ಊರುಗಳಿಗೂ ಹೋಗಿ ಅಕ್ಷತೆಯನ್ನು ಕೊಟ್ಟು ನಾವು ಈ ಒಂದು ಕಾರ್ಯಕ್ರಮವನ್ನು ಬೆಳ್ಳಿ ರಥದ ಮೇಲೆ ಶ್ರೀರಾಮನ ಕೂರಿಸಿ ಬೆಳಗಿನಿಂದ ಸೋಲೂರು ಹೋಬಳಿಯನ್ನು ಫುಲ್ಲು ಸುತ್ತಿ ಇವತ್ತು ಮೋಟಗಾನಹಳ್ಳಿ ಅಂತ್ಯವನ್ನು ಮಾಡ್ತಾಯಿದ್ದೀವಿ ಸರ್.
ಈಗಾಗಲೇ ಬೆಳಗ್ಗೆಯಿಂದ ಏನು ಇವತ್ತು ಅಂದ್ಕೊಂಡಿದ್ದೋ 6 ಪಂಚಾಯತಿಲಿ ನಾವು ಅಭಿಯಾನನ ಭಾಳ ಯಶಸ್ವಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೋ. ಮೊದಲನೇದಾಗಿ ಪ್ರಾರಂಭ ಮಾಡಿದ್ದು ಕನ್ಸಂದ್ರದಿಂದ ಬೆಳಗ್ಗೆ 8 ಗಂಟೆಯಿಂದ ನಾವು ಯಾವುದೇ ಒಂದು ಬ್ರೇಕ್ ಇಲ್ಲದೆ ನಾವು ಅಭಿಯಾನನ ಮುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ನಾವು ನಿರೀಕ್ಷಿಸ್ಕಿಂತ ಜಾಸ್ತಿಗೆ ಹೆಚ್ಚಿನ ಭಕ್ತರು, ಕೆಲವೊಂದು ಸಣ್ಣ ಸಣ್ಣ ಹಳ್ಳಿಲೂ ಕೂಡ 100-150 ಜನ ತಾಯಂದಿರು, ತಂದೆ ಸಮಾನರು ಎಲ್ಲರೂ ಭಾಗವಹಿಸಿ, ವಾಲಂಟ್ರಿಯಾಗಿ ಭಾಗವಹಿಸಿ ಪ್ರತಿಯೊಂದು ಊರಲ್ಲೂ ರಾಮನ ಅಭಿಯಾನಕ್ಕೆ ಇಷ್ಟೊಂದು ಯಶಸ್ಸು ಸಿಗುತ್ತೆ ಅಂತ ನಾವು ಖಂಡಿತ ನಮ್ಮ ಅಪೇಕ್ಷೆನೂ ಕೂಡ ಇರಲಿಲ್ಲ. ಅಷ್ಟರ ಮಟ್ಟಿಗೆ ದೊಡ್ಡ ಯಶಸ್ಸು ಇಡೀ ಹೋಬ್ಳಿಲಿ 6 ಪಂಚಾಯತಿ ಕೂಡ ಆಗಿದೆ. ನಾನು ಎಲ್ಲ ನಮ್ಮ ಹಿಂದೂ ಮನೆಗಳಲ್ಲಿ ಹೇಳೋದಿಷ್ಟೇ, ನಮ್ಮ ಈ ಅಭಿಯಾನದ ಉದ್ದೇಶ ಏನು 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅವತ್ತಿನ ದಿನ ಏನು ಅಯೋಧ್ಯೆಯಿಂದ ಬಂದಿದೆಯಲ್ಲ ಮಂತ್ರಾಕ್ಷತೆ, ಆ ಮಂತ್ರಾಕ್ಷತೆ ಹಾಗೆ ರಾಮನ ಫೋಟೋ, ಒಂದು ಕರಪತ್ರ, ಈ ಮೂರು ಅಮೂಲ್ಯವಾದ ಪವಿತ್ರವಾದ ವಸ್ತುಗಳನ್ನು ಪ್ರತಿಯೊಂದು ಮನೆಗೆ ಕೊಡ್ತೀವಿ. ಆ ಒಂದು ಕೊಟ್ಟಂಥ ಈ ಪವಿತ್ರವಾದ ವಸ್ತುಗಳನ್ನು ಎಲ್ಲ ಹಿಂದೂ ಮನೆಗಳಲ್ಲಿ, ಎಲ್ಲ ಧರ್ಮದ ಮನೆಗಳಲ್ಲೂ ಸಹ ಯಾರಾದರೂ ಅಪೇಕ್ಷೆ ಪಟ್ಟಲ್ಲಿ ಎಲ್ಲ ಧರ್ಮದ ಮನೆಯಲ್ಲೂ ಕೂಡ ಇಟ್ಟು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಾಗಿರ್ಬೋದು. ಪ್ರತಿಯೊಂದು ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ದೇವಸ್ಥಾನಗಳಲ್ಲೂ ಭಾಳ ಅದ್ಧೂರಿಯಾಗಿ ಪೂಜೆ ಯಾವತ್ತು ಆಗಬೇಕು ಅನ್ನೋದು. ಹಾಗಾಗಿ ಆಮೇಲೆ 10ರಿಂದ ಏನು 12 ಗಂಟೆ ಒಳಗಡೆ ಸಮಯದಲ್ಲಿ ಯಾವುದೋ ಒಂದು ಶುಭ ಲಗ್ನದಲ್ಲಿ ನಿಶ್ಚಯ ಆಗಿದೆ. ಆ ಒಂದು ಶುಭ ಲಗ್ನದಲ್ಲಿ ಎಲ್ಲರೂ ದೇವಸ್ಥಾನದಲ್ಲಿ ರಾಮನ ಜಪ ಮಾಡ್ಕೊತ, ಪ್ರಾರ್ಥನೆಯನ್ನು ಮಾಡ್ಕೊಂತ, ಭಜನೆಯನ್ನು ಮಾಡ್ಕೊಂತ ಅವತ್ತೆಲ್ಲ ರಾಮನ ಕೃಪೆಗೆ ಪಾತ್ರರಾಗಬೇಕು. ಕೊನೆಯದಾಗಿ ಏನು ಸಂಧ್ಯಾಕಾಲ ಅಂತ ಹೇಳ್ತೀವಿ, ಸಂಜೆ 5ರಿಂದ 7 ಗಂಟೆ ಸಮಯದಲ್ಲಿ ನಮಗೆ ಅಯೋಧ್ಯೆ ಅನ್ನೋದು ನಾವು ಪೂರ್ವ ದಿಕ್ಕಿಗೆ ನಿಂತಾಗ ಉತ್ತರ ದಿಕ್ಕಿನಲ್ಲಿ ನಮಗೆ ಅಯೋಧ್ಯೆ ಅನ್ನೋದು ರಾಮನ ಪ್ರತಿಷ್ಠಾಪನೆ ಆಗ್ತಾ ಇರೋಂಥದ್ದು. ಉತ್ತರ ದಿಕ್ಕಿಗೆ ಎಲ್ಲ ತಾಯಂದರು, ತಂದೆಯಂದರು, ಹೆಣ್ಮಕ್ಳು ಎಲ್ಲರೂ ಕೂಡ ಒಂದು 5 ದೀಪವನ್ನು ಕುಟುಂಬ ಸಮೇತರಾಗಿ 5 ದೀಪವನ್ನು ಉತ್ತರ ದಿಕ್ಕಿಗೆ ಬೆಳಗೋದ್ರ ಮೂಲಕ ರಾಮನಿಗೆ ಇಲ್ಲಿಂದಲೇ ದೀಪ ಬೆಳಗುವಂಥ ಕಾರ್ಯಕ್ರಮ, ಈ ಮೂರು ಕಾರ್ಯಕ್ರಮ ಆ ದಿನ ಯಶಸ್ವಿಯಾಗಿ ಆಗಬೇಕು ಅಂತ ಎಲ್ಲ ಹಿಂದೂ ಧರ್ಮದ ಎಲ್ಲ ಮನೆಗಳಿಗೂ, ಸಮಸ್ತ ಧರ್ಮದ ಮನೆಗಳಿಗೂ ಕೂಡ ಆಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ. ಉಮೇಶ್ ಅಂದ್ಬಿಟ್ಟು.